ಮೂವತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to ನಾಲ್ಕು ಎನ್ ಪ್ಲಸ್ ಒಂದು ಆದರೆ ಅದರ ಮೊದಲ ಮೂರು ಪದಗಳನ್ನ ಕಂಡುಹಿಡಿಯಿರಿ. ಸೊ ಮೊದಲನೇ ಪದವನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಎನ್ is equal to ಒಂದು ಆದಾಗ so A N is equal to ಏನಿದೆ? ಫೋರ್ ಎನ್ ಪ್ಲಸ್ ಒನ್ ಅಲ್ವಾ? ಸೊ ಎ ಒನ್ ಏನಾಗತ್ತೆ? Four into one plus one. So four plus one ಏನಾಗತ್ತೆ ಹೇಳಿ? ಫೈವ್ ಆಗತ್ತೆ. ಸೊ ಎರಡನೆಯ ಪದ ಎನ್ is equal to ಎರಡು ಆದಾಗ A two is equal to four into two plus one. So ಎಂಟು ಪ್ಲಸ್ ಒಂದು is equal to ಒಂಬತ್ತು ಆಗತ್ತೆ. So N is equal to ಮೂರು ಆದಾಗ A three is equal to ಏನಾಗತ್ತೆ? Four into three plus one. So ನಾಲ್ಕು ಮೂರ್ಲೆ ಹನ್ನೆರಡು ಪ್ಲಸ್ ಒಂದು is equal to ಹದಿಮೂರು ಆಗತ್ತೆ. ಹಾಗಾದ್ರೆ ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳು ಕ್ರಮವಾಗಿ five comma nine comma thirteen ಆಗಿದೆ.